ನಾಡಿನಾದ್ಯಂತ ಗೌರಿ ಗಣೇಶ ಹಬ್ಬದ ಸಂಭ್ರಮ ಸಡಗರ ಮನೆ ಮಾಡಿದೆ. ಬಾಗಲಕೋಟೆಯಲ್ಲೂ ಕೂಡ ಮನೆ ಮಾಡಿದಂತ ಗಣೇಶ ಚೌತಿಯ ಸಂಭ್ರಮ, ಜನಮನ ಆಕರ್ಷಿಸ್ತಾ ಇರುವಂತ ಗಜಮುಖನ ಮೂರ್ತಿಗಳು, ಅಯೋಧ್ಯೆ ರಾಮ ಮಂದಿರ ವಿನ್ಯಾಸದಲ್ಲಿನೇ ಮೂಡಿ ಬಂದ ವಿಘ್ನ ವಿನಾಶಕ. ಇನ್ನು ಪ್ರತಿ ವರ್ಷಕ್ಕಿಂತ ಈ ವರ್ಷ ವ್ಯಾಪಾರ ಸಂತೋಷ ತಂದಿದೆ ಅಂತ ವ್ಯಾಪಾರಸ್ಥರು ಹೇಳ್ತಿದ್ದಾರೆ. ಹೆಚ್ಚಿನ ಪ್ರಮಾಣದ ಆದಾಯದ ನಿರೀಕ್ಷೆಯಲ್ಲಿರುವಂತ ವ್ಯಾಪಾರಸ್ಥರು ಕಳೆದ ವರ್ಷಕ್ಕಿಂತ ಈ ವರ್ಷ ವ್ಯಾಪಾರ ಚೆನ್ನಾಗಿದೆ ಅಂತ. ಜೊತೆಗೆ ವಿವಿಧ ರೀತಿಯ ಗಣೇಶನ ಮೂರ್ತಿಗಳು ಕೂಡ ಕಂಡು ಬರ್ತಾ ಇವೆ. ಅಯೋಧ್ಯೆ ರಾಮ ಮಂದಿರ ವಿನ್ಯಾಸದ ರೀತಿಯಲ್ಲೂ ಗಣೇಶನನ್ನ ಪ್ರತಿಷ್ಠಾಪನೆ ಮಾಡಲಾಗ್ತಾ ಇದೆ.
ನಾಡಿನಾದ್ಯಂತ ಗೌರಿ ಗಣೇಶದ ಸಂಭ್ರಮ ಮನೆ ಮಾತಾಗಿರುವಂಥದ್ದು. ನಾನೀಗ Bagalkote ಜಿಲ್ಲೆಯ ಹೃದಯ ಭಾಗದಲ್ಲಿರ್ತಕ್ಕಂಥ ಒಂದು ಗೋದಾಮಿನಲ್ಲಿರುವಂಥದ್ದು. ನೀವು ದೃಶ್ಯಾವಳಿಗಳಲ್ಲಿ ನೋಡ್ಬೋದು. ಇವತ್ತು ವಿಶೇಷವಾಗಿರ್ತಕ್ಕಂಥ ವಿಘ್ನೇಶ್ವರನ ವಿವಿಧ ರೀತಿಯಲ್ಲಿ ಆ ವಿಗ್ರಹಗಳು ಕೂಡ ಇರುವಂಥದ್ದು ನಾವು ನೋಡ್ಬೋದು ದೃಶ್ಯಾವಳಿಗಳಲ್ಲಿ. ಆ ವಿಗ್ರಹವನ್ನ ನೋಡಿದ್ರೆ ಗೊತ್ತಾಗತ್ತೆ, ಅಂದ್ರೆ ರಾಮ ಮಂದಿರದಲ್ಲಿರ್ತಕ್ಕಂಥ ಏನು ಶಿವನ, ಅಂದ್ರೆ ಆ ಭಾಗದಲ್ಲಿ ಶಿವನ ಮೂರ್ತಿ ಕೂಡ ಇರುವಂಥದ್ದು. ಅಂದ್ರೆ ರಾಮನ ಅವತಾರದಲ್ಲಿರ್ತಕ್ಕಂಥ ಒಂದು ಆ ರಾಮ ಮಂದಿರದ ಒಂದು ವಿಶೇಷವಾಗಿರ್ತಕ್ಕಂಥ ವಿಘ್ನೇಶ್ವರ ಕೂಡ ಇಲ್ಲಿ ದೃಶ್ಯಾವಳಿಗಳಲ್ಲಿ ನೋಡ್ಬೋದು. ವಿಘ್ನ ವಿನಾಶಕ ಯಾವ ರೀತಿಯಾಗಿ ಮೂರ್ತಿ ಪ್ರತಿಷ್ಠಾಪನೆ ಮಾಡಿದ್ದಾನೆ. ತೆಳಗೆ ಆ ಭಾಗದಲ್ಲಿ ಹೆಂಗೆ ಕೆಳಗೆ ನೋಡ್ತಾ ಹೋಗ್ಬೋದು. ಯಾಕಂತಂದ್ರೆ ಹನುಮನ ಒಂದು ಅವತಾರದಲ್ಲಿ ಈ ವಿಘ್ನನನ್ನ ಎತ್ತಿ ಇಡುವಂತ ಕೆಲಸಕ್ಕೆ ಕೂಡ ಈ ವಿಘ್ನ ವಿನಾಶಕನ ಒಂದು ಮೂರ್ತಿಯನ್ನ ಅದ್ಭುತವಾಗಿ ಆ ಒಂದು ವಿಘ್ನ ವಿನಾಶಕನ ಒಂದು ಆ ವಿಗ್ರಹವನ್ನ ಕೂಡ ಇಲ್ಲಿ ಮಾಡಿರುವಂತದ್ದು. ಈ ಇದೇ ರೀತಿಯಾಗಿ ವಿಶೇಷವಾಗಿ ಅಂದ್ರೆ ಒಂದು ಅಡಿಯಿಂದ ಹತ್ತು ಅಡಿಯ ಎತ್ತರವರೆಗೂ ಕೂಡ ಇಲ್ಲಿ ವಿಶೇಷವಾಗಿರ್ತಕ್ಕಂಥ ವಿಘ್ನೇಶ್ವರ ಕೂಡ ಇರುವಂತದ್ದು. ಈ ಭಾಗದಲ್ಲಿ ನೋಡ್ಬೋದು. ಆ ಏಂದ್ರೆ ಪೂಜಾ ಪುನಸ್ಕಾರದಲ್ಲಿ ಸಾಕಷ್ಟು ಜನರು ಕೂಡ ಆ ಅಂದ್ರೆ ಆ ಒಂದೊಂದು ಗ್ರಾಮಗಳಲ್ಲಿ ಒಂದೊಂದು ವಿಶೇಷವಾಗಿರ್ತಕ್ಕಂಥ ಗಣಪತಿಯನ್ನ ಕೂರಿಸ್ಲಿಕ್ಕೆ ಅಂದ್ರೆ ಸಂಘ ಸಂಸ್ಥೆಗಳಲ್ಲಿ ವಿಘ್ನವನ್ನ ಮನೆಗೆ ಒಯ್ಲಿಕ್ಕೆ ಒಂದಿಷ್ಟು ಜನ ಕೂಡ ಬರುವಂತದ್ದು. ಹೀಗಾಗಿ ಈಗ ಪೂಜೆಯಲ್ಲಿ ಕೂಡ ಸಾಕಷ್ಟು ಜನರು ಕೂಡ ಇರುವಂತದ್ದು ನೀವು ದೃಶ್ಯಾವಳಿಗಳಲ್ಲಿ ನೋಡ್ಬೋದು. ತಮ್ಮ ಮನೆಗಳಲ್ಲಿ ಕೂಡ ಬಹಳಷ್ಟು ವಿಗ್ರಹಗಳನ್ನ ಮನೆಯಲ್ಲಿ ಕೂರಿಸಿ ಐದು ದಿನ ಅಥವಾ ಒಂಬತ್ತು ಹತ್ತು ದಿನಗಳಲ್ಲಿ ವಿಶೇಷವಾಗಿ ಹನ್ನೊಂದು ದಿನ ವಿಶೇಷವಾಗಿರ್ತಕ್ಕಂಥ ಜಪ ಯಜ್ಞ ಜೊತೆಗೆ ಅಂದ್ರೆ ಪೂಜೆ ಪುನಸ್ಕಾರದಲ್ಲಿ ಸಾಕಷ್ಟು ಜನರು ಇವತ್ತು.
ಸರ್, ಪ್ರತಿ ವರ್ಷದಂತೆ ಈ ವರ್ಷನೂ ಕೂಡ ಹೋದ ವರ್ಷಕ್ಕಿಂತನೂ ಈ ಸಲ ಜಾಸ್ತಿ ನಮ್ಮಲ್ಲಿ ಏನಾಗ್ತದೆ ಅಂದ್ರೆ ಗಣೇಶ ಮೂರ್ತಿಗಳು ಸೇಲ್ ಆಗ್ತಾ ಇರ್ತಾವ. ಮುಂದೆ ಒಂದಲ್ಲಂತಲ್ಲಿ ಎರಡು ಸಣ್ಣ ಬೇರೆ ಕಡೆ ಅದಾವ್ರಿ ನಮ್ಮನ್ನ. ಮುಂದೆ ಈ ರೀತಿ ದೊಡ್ಡ ಏನದಾವಲ್ಲ ಇಲ್ಲಿ ಇದ್ದಿದ್ದು ಅಷ್ಟು ಸೇಲ್ ಆಗ್ತದ ರೀ. ಇನ್ನು ಹೋಗ್ಬೇಕಾದದ್ದು ಆ ಕಡೆ ಅದಾವ.
ಅಷ್ಟು ಎಷ್ಟು ಅಡಿ ಅಂತ ಎಷ್ಟು ಎತ್ತರದವರೆಗೆ ನೀವು
ಒಟ್ಟಾರೆ ಆರು ಆರು ಇಂಚ್ ಹಿಡ್ಕೊಂಡು ಹತ್ತು ಹನ್ನೊಂದು ಫೂಟ್ ಮಟ್ಟ ನಮ್ಮಲ್ಲಿ ಲಭ್ಯ ಇರ್ತಾವ್ರಿ.
ಅಂದ್ರೆ ಕಳೆದ ಬಾರಿಗಿಂತಲೂ ಈ ಬಾರಿ ಎಷ್ಟು ವ್ಯಾಪಾರ ವಹಿವಾಟು ಆಗ್ತಿದೆ ಅಂದ್ರೆ ಹೋದ ವರ್ಷ ನೋಡೋದಾದ್ರೆ?
ಹೋದ ವರ್ಷಕ್ಕಿಂತ ಈ ಸಲ ಜಾಸ್ತಿ ಅದ ರೀ. ಹೋದ ಸಲ ಒಂದು ಎಂಟು ಆರರಿಂದ ಎಂಟು ಲಕ್ಷ ರೂಪಾಯಿ ಇತ್ತು.
ಹ್ಮ್
ಈ ಸಲ ಒಂದು ಹತ್ತರಿಂದ ಹನ್ನೆರಡು ಲಕ್ಷ ರೂಪಾಯಿ ಇನ್ವೆಸ್ಟ್ಮೆಂಟ್ ಅದ.
ಹಾ
ಏನೋ ನಡ್ದದ ಒಟ್ಟು ಅವನ ಆಶೀರ್ವಾದ ಎಲ್ಲರಿಗೂ ಒಳ್ಳೇದು ಮಾಡ್ಲಿ ಅಂತೇಳಿ ನಾ ಬೇಡ್ಕೋತೇನೆ ರೀ ಗಣೇಶನ.
ಇದು ಆ, ಅಂದ್ರೆ ಸಾಕಷ್ಟು ಕಳೆದ ಬಾರಿಗಿಂತಲೂ ಈ ಬಾರಿ ಸಾಕಷ್ಟು ವ್ಯಾಪಾರ ವಹಿವಾಟು ಆಗ್ತಿದೆ. ಅಂದ್ರೆ ಕಳೆದ ಹತ್ತು ಲಕ್ಷ ಆ, ನಾವು ಕಡಿಮೆ ಆಗಿತ್ತು, ಆದ್ರೆ ಈ ಬಾರಿ ನಾವು ಹತ್ತು ಲಕ್ಷಕ್ಕಿಂತಲೂ ಹೆಚ್ಚು ಅಧಿಕ ಪ್ರಮಾಣದಲ್ಲಿ ವಿಘ್ನೇಶ್ವರನ ವಿಗ್ರಹಗಳನ್ನ ತಂದಿದ್ದೇವೆ ಅಂತಕ್ಕಂಥ ವ್ಯಾಪಾರಸ್ಥರು ಕೂಡ ಸಂತಸವನ್ನ ವ್ಯಕ್ತಪಡಿಸಿದ್ದಾರೆ. ಅದರ ಜೊತೆಗೆ ಏನಪ್ಪಾ ಅಂತಂದ್ರೆ ವಿಘ್ನ ವಿನಾಶಕ ಎಲ್ಲರಿಗೂ ಒಳ್ಳೆಯದು ಮಾಡ್ಲಿ ಅನ್ನುವಂತ ವ್ಯಾಪಾರಸ್ಥರು ತಮ್ಮ ಆ, ಸಂತೋಷವನ್ನ ಕೂಡ tv five ಜೊತೆ ಹಂಚಿಕೊಂಡಿರುವಂತದ್ದು. ಇದು ಬಾಗಲಕೋಟೆಯಿಂದ ಗುರು ಹಿರೇಮಠ, TV five Kannada.